ಮುಂದಿನ ಸುದ್ದಿಗೆ ಹೋಗೋಣ. ದಿಲ್ಲಿಯಿಂದ ಬರ್ತಾ ಇರುವ ಸುದ್ದಿಗಳು. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಅವರ ಸಚಿವ ಸಂಪುಟದ ಸದಸ್ಯರು, ಸಚಿವರಾಗಬೇಕು ಅನ್ಕೊಂಡವರು, ಎಮ್ ಎಲ್ ಸಿಗಳಾಗಬೇಕು ಅನ್ಕೊಂಡವರು ಎಲ್ಲರೂ ದಿಲ್ಲಿಗೆ ಹೋದರು. ಅವ್ರ ಪೈಕಿ ಬಹುತೇಕರು ವಾಪಸ್ಸು ಬಂದರು. ವಾಪಸ್ ಬಂದವರೆಲ್ಲ ಅಂದಿದ್ದು ಇದೇನಾಗೋದಲ್ಲ ಬಿಡಿ ಈಗ ಅಂತ. ಯಾರು? ಸಚಿವ ಸ್ಥಾನದ ಆಕಾಂಕ್ಷಿಗಳು. ಮುಂದಿನ ತಿಂಗಳು ಹತ್ತನೇ ತನಕ ಎಮ್ ಎಲ್ ಸಿದು ಚರ್ಚೆ ಮಾಡೋದು ಬೇಡ ಅಂತ ಹೇಳಿ ಕಳಿಸಿದಾರಂತೆ, ಆವಾಗ ನೋಡೋಣ ಅಂತ. ಸಚಿವ ಸಂಪುಟ ಪುನರ್ರಚನೆ ಮಾಡಬೇಕು, ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಮಾಡಬೇಕು ಅನ್ನೋ ಎರಡು ಅಜೆಂಡಾ ಸಿದ್ದರಾಮಯ್ಯನವರ ಟೀಮಿಗೆ ತುಂಬ ದಿನಗಳಿಂದಿದೆ. ಸಚಿವ ಸಂಪುಟ ಪುನರ್ವಿಂಗಡ ಪುನಃ ಪುನರ್ರಚನೆ ಬಗ್ಗೆ ಬಹಿರಂಗವಾಗಿ ಮಾತಾಡೋದಿಲ್ಲ, but K P C C ಅಧ್ಯಕ್ಷರ ಬದಲಾವಣೆ ವಿಷಯವನ್ನು ತುಂಬ ವೋಕಲ್ ಆಗಿ ಮಾತಾಡ್ತಾರೆ ಅವರು. I think two thousand twenty three May eighteen ಆವತ್ತು ರಾಜ್ಯದಲ್ಲಿ ಚುನಾವಣೆಗಳ ಮುಗಿದಿದ್ವು, ಭಾರೀ ಬಹುಮತದೊಂದಿಗೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿತ್ತು, ಮುಖ್ಯಮಂತ್ರಿ ಯಾರಾಗಬೇಕು ಅನ್ನುವ ಚರ್ಚೆ ಶುರುವಾಗಿತ್ತು. ಹೈಕಮಾಂಡ್ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಇಬ್ಬರನ್ನೂ ದಿಲ್ಲಿಗೆ ಕರೀತು. ಸಿದ್ದರಾಮಯ್ಯನವರು ಮೊದಲು ಹೋದರು, D K Shivakumar C M ಮಾಡೋ ಹಂಗಿದ್ರೆ ಮಾತ್ರ ಬರ್ತೀನಿ ಅಂದಿದ್ರಂತೆ. ಹಂಗು ಹಿಂಗು ಮಾಡಿ ಅವ್ರನ್ನೂ ಕರೆಸ್ಕೊಂಡ್ರು. ಅಲ್ಲೊಂದು ಮಾತುಕತೆ ಆಯಿತು. ಎಕ್ಸಾಕ್ಟಾಗಿ ಏನಾಯಿತು ಅಂತ ಕೆಲವೇ ಕೆಲವರಿಗೆ ಗೊತ್ತು. ಸೋನಿಯಾ ಗಾಂಧಿ ಅವ್ರಿಗೆ ಗೊತ್ತು, ಪ್ರಿಯಾಂಕಾ ಗಾಂಧಿ ಅವ್ರಿಗೆ ಗೊತ್ತು, ರಾಹುಲ್ ಗಾಂಧಿಗೆ ಗೊತ್ತು, ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೆ ಗೊತ್ತು. ಅಲ್ಪ ಸ್ವಲ್ಪ ಗೊತ್ತಿದ್ದರೆ ಕೆ ಸಿ ವೇಣುಗೋಪಾಲ್, ರಣದೀಪ್ ಸಿಂಗ್ ಸುರ್ಜೇವಾಲಾ ಅವ್ರಿಗೆ ಗೊತ್ತು, ಬಿಟ್ಟರೆ ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯನವ್ರಿಗೆ ಗೊತ್ತು. ಫೇಸ್ ಟೈಮ್ನ ಫೋನಲ್ಲಿ, ಆ್ಯಪಲ್ ಫೋನಲ್ಲಿ ಫೇಸ್ ಟೈಮ್ ಬರುತ್ತಲ್ಲ, ಅದರಲ್ಲಿ ನಡೆದ ಮಾತುಕತೆ ಮತ್ತು ಮುಚ್ಚಿದ ಕೋಣೆಯಲ್ಲಿ ನಡೆದ ಮಾತುಕತೆ ಅದು. ಡಿ ಕೆ ಶಿವಕುಮಾರ್ ಕಡೆ ಅವರು ಹೇಳೋ ಪ್ರಕಾರ ಎರಡೂವರೆ ವರ್ಷಕ್ಕೆ ನಾನು ಅಧಿಕಾರ ಬಿಟ್ಟು ಕೊಡ್ತೀನಿ ಅಂತ ಸಿದ್ದರಾಮಯ್ಯನವರು ಹೇಳಿದ್ರು. ಸಿದ್ದರಾಮಯ್ಯನವ್ರ ಕಡೆಯವರು ಹೇಳೋ ಪ್ರಕಾರ ಅಂಥದ್ದು ಯಾವುದು ನಡೆದೇ ಇಲ್ಲ, ಅಂಥದ್ದು ಯಾವುದು ನಡೆದೇ ಇಲ್ಲ. ಆವತ್ತು ಎಲ್ಲ ಮಾತುಕತೆಯಾದ ಮೇಲೆ ಎ I C ಸಿಯಿಂದ ಒಂದು ಪತ್ರಿಕಾ ಹೇಳಿಕೆ ಬಿಡುಗಡೆಯಾಯಿತು. ಆ ಹೇಳಿಕೆಯಲ್ಲಿ ಉಳಿದೆಲ್ಲ ಇತ್ತು. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗ್ತಾರೆ, ಡಿ ಕೆ ಶಿವಕುಮಾರ್ ಅವರು ಡಿ ಸಿ ಎಂ ಆಗ್ತಾರೆ, ಅವರೊಬ್ಬರೇ ಡಿ ಸಿ ಎಂ ಆಗಿರ್ತಾರೆ. ಡಿ ಸಿ ಎಂ ಜೊತೆ ಜೊತೆಗೆ ಡಿ ಕೆ ಶಿವಕುಮಾರ್ ಅವರು ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಲೋಕಸಭಾ ಚುನಾವಣೆ ಮುಗಿಯೋ ತನಕ ಮುಂದುವರಿತಾರೆ ಅಂತಿತ್ತು ಆ ಪ್ರೆಸ್ ನೋಟ್ನಲ್ಲಿ. ಸಿದ್ದರಾಮಯ್ಯ ಕಡೆಯವರು ಹೇಳ್ತಿದ್ದಾರೆ, ಮುಗೀತಲ್ಲ ಲೋಕಸಭಾ ಚುನಾವಣೆ, ಎಂಟೊಂಬತ್ತು ತಿಂಗಳಾಯಿತು ಮುಗಿದು, ಇನ್ನು ಯಾವಾಗ ಬದಲಾವಣೆ ಮಾಡ್ತೀರಿ, ಆವಾಗ ನೀವೇ ಹೇಳಿದ್ದು ಅಂತ. ಆವತ್ತಿನ ಹೇಳಿಕೆ ಅಸ್ತ್ರದಂತೆ ಸಿಕ್ಕಿದೆ ಇವರಿಗೆ. ಅಸ್ತ್ರದಂತೆ ನೋಡಿ ಇಲ್ಲಿ ರೈಟಿಂಗಲ್ಲಿ ಕೊಟ್ಟಿದ್ರು ಅಂತ ಅದಕ್ಕೆ ಓಡಾಡ್ತಾ ಇದ್ದಾರೆ. ಅವರವ್ರ ಪ್ರಯತ್ನಗಳು ಅವರವ್ರದ್ದು. ಮಂತ್ರಿಗಳಾಗಿದ್ದಾರಲ್ಲ ಸಿದ್ದರಾಮಯ್ಯನವರು, ಸಚಿವ ಸಂಪುಟದಲ್ಲಿ ಮಂತ್ರಿಗಳಾಗಿರುವವರು, ಅವರಿಗೆ ಮಂತ್ರಿ ಸ್ಥಾನವೂ ಬೇಕು, ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನವೂ ಬೇಕು. ಡಿ ಕೆ ಶಿವಕುಮಾರ್ ಥರ ನಾವು ಇರ್ತೀವಿ ಅಂತಾರೆ ಅವರು.
ಆದರೆ ಜೈಪುರದಲ್ಲೋ ಉದಯಪುರದಲ್ಲೋ ಅದೊಂದು ನಿರ್ಣಯವನ್ನು A I C C pass ಮಾಡಿತ್ತು. ಒಬ್ಬ ವ್ಯಕ್ತಿಗೆ ಒಂದು ಹುದ್ದೆ ಇತ್ತು. ಉದಯಪುರದಲ್ಲಿ ಒಬ್ಬ ವ್ಯಕ್ತಿಗೆ ಒಂದು ಹುದ್ದೆ ಅನ್ನುವ ನಿರ್ಣಯ ಪಾಸ್ ಮಾಡಿತ್ತು. ಅದರ ಪ್ರಕಾರ ಕೆ ಪಿ ಸಿ ಸಿ ಅಧ್ಯಕ್ಷರು ಯಾರಾಗ್ತಾರೋ ಅವ್ರು ಮಂತ್ರಿಯಾಗಿ ಮುಂದುವರಿಯಂಗಿಲ್ಲ. ಎರಡರಲ್ಲಿ ಒಂದು ಸ್ಥಾನ ನೀವು ಉಳಿಸ್ಕೋಬೇಕು ಅಂತ ಡಿ ಕೆ ಶಿವಕುಮಾರ್ ಕೇಳಿದ್ರೆ ಅವ್ರು ಹೇಳಿದ್ರು, ಹಿಂಗೆ ಚರ್ಚೆ ಮಾಡ್ತಾ ಹೋದರೆ ಅದು ಎ ಐ ಸಿ ಸಿ ಅಧ್ಯಕ್ಷರ ತನಕ ಹೋಗೋದಿಲ್ವಾ ಅಂದ್ಬಿಟ್ರು ಅವರು. ಎ ಐ ಸಿ ಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಎ ಐ ಸಿ ಸಿ ಅಧ್ಯಕ್ಷರು ಹೌದು, ರಾಜ್ಯಸಭೆಯಲ್ಲಿ ವಿಪಕ್ಷ ನಾಯಕರು ಹೌದು. ಎರಡೆರಡು ಸ್ಥಾನ ಅವರೇ ಇಟ್ಕೊಂಡಿಲ್ವಾ ಅನ್ನೋ ಥರ ಇರಲಿ. ಇವರೊಂದು ಪ್ರಯತ್ನ ನಡೆಸಿದ್ದಾರೆ. ಸತೀಶ್ ಜಾರಕಿಹೊಳಿ ಅವರು ಕೆ ಪಿ ಸಿ ಸಿ ಅಧ್ಯಕ್ಷರಾಗಬೇಕು ಅಂತಿದೆ. ಅವ್ರದ್ದು ಟ್ರಂಪ್ ಕಾರ್ಡ್ ಅದು. ಎಸ್ ಟಿ ಸಮುದಾಯದ ನಾಯಕ ನಾನು, ಎಸ್ ಸಿ ಎಸ್ ಟಿ ಸಮುದಾಯಗಳು ಬಿ ಜೆ ಪಿಯಿಂದ ದೂರ ಆಗ್ತಾ ಇದ್ದಾವೆ, ಹಾಗಿದ್ದಾಗ ಕಾಂಗ್ರೆಸ್ ಕಡೆ ಕನ್ಸಾಲಿಡೇಟ್ ಮಾಡಬೇಕು, ನನ್ನ ಸಂಘಟನಾ ಶಕ್ತಿ ಎಂಥದ್ದು ಅನ್ನುವುದಕ್ಕೆ ಶಿಗ್ಗಾವಿ ಬೈ ಎಲೆಕ್ಷನ್ನಿನ ರಿಸಲ್ಟ್ ಸಾಕ್ಷಿ ಅಂತ ಹೇಳ್ತಾರೆ. ಶಿಗ್ಗಾವಿ ಬೈ ಎಲೆಕ್ಷನ್ನಿನ ರಿಸಲ್ಟ್ ಸಾಕ್ಷಿ. ಆದ್ದರಿಂದ ನಂದು ಕ್ಲೇಮ್ ಇದೆ ಅನ್ನುವ ಪ್ರಯತ್ನನ ಅವ್ರು ಮಾಡ್ತಿದ್ದಾರೆ, ಹೊರಗಡೆ ಹೇಳೋದಿಲ್ಲ ಅದನ್ನು. ಖರ್ಗೆ ಅವರು ಸಾರಿ ಖಂಡ್ರೆ ಅವರು, ಈಶ್ವರ್ ಖಂಡ್ರೆ ಒಂದು ಪ್ರಯತ್ನ ಮಾಡ್ತಿದ್ದಾರೆ. ಈಶ್ವರ್ ಖಂಡ್ರೆ ಅವ್ರದ್ದೇನು, ಎರಡೂ ಕಡೆಯವ್ರಿಗೂ ನಾನು ಅಕ್ಸೆಪ್ಟೆಡ್ ಅಂತಾರೆ ಅವರು. ನಾನು ಸಿದ್ದರಾಮಯ್ಯ ಬಣನೂ ಅಲ್ಲ, ಡಿ ಕೆ ಶಿವಕುಮಾರ್ ಬಣವೂ ಅಲ್ಲ. ಲಿಂಗಾಯತ ಸಮುದಾಯ, ಬಿ ಜೆ ಪಿಯವರು ಲಿಂಗಾಯತರನ್ನು ರಾಜ್ಯಾಧ್ಯಕ್ಷರನ್ನಾಗಿ ಇಟ್ಕೊಂಡಿದ್ದಾರೆ, ಕಾಂಗ್ರೆಸ್ಗೂ ರಾಜ್ಯಾಧ್ಯಕ್ಷರಾಗಿ ಲಿಂಗಾಯತರೊಬ್ಬರಾಗ್ಬಿಟ್ರೆ ಆವಾಗ ನಿಜವಾದ ಠಕ್ಕರಾಗತ್ತೆ. ಬಿ ಜೆ ಪಿ ಕಡೆ ಲಿಂಗಾಯತ ವೋಟ್ ಬ್ಯಾಂಕ್ ಇದ್ದಾವೆ. ಯಡಿಯೂರಪ್ಪನವರು ಕೆಳಗಿಳಿದ ನಂತರ ಆ ವೋಟ್ ಬ್ಯಾಂಕ್ ಇನ್ಯಾರು ನಮ್ಮ ನಾಯಕ ಅಂತ ನೋಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಕೆ ಪಿ ಸಿ ಸಿಗೆ ಲಿಂಗಾಯತರೊಬ್ಬರ ಅಧ್ಯಕ್ಷರಾಗೋದು ಕರೆಕ್ಟ್ ಅಲ್ವಾ ಅಂತ ಇವ್ರದ್ದೊಂದು ಕಾರ್ಡ್ ಇದೆ. ಹಿಂಗೆ ನಡೀತಾ ಇದ್ದಾವೆ ಪ್ರಯತ್ನಗಳು. ಇದೆಲ್ಲ ಇಟ್ಕೊಂಡು ಹೈಕಮಾಂಡ್ ಹತ್ರ ಹೋದರೆ ಸದ್ಯಕ್ಕೆ ಆ ಸುದ್ದಿನೇ ಎತ್ತಬೇಡಿ ಅಂತ ಹೇಳಿ ಕಳಿಸಿದ್ರಂತೆ. ಸದ್ಯಕ್ಕೆ ಆ ಸುದ್ದಿನೇ ಎತ್ತಬೇಡಿ. ಮೊದಲ ದಿನ ಮೊದಲನೇ ದಿನ ಬಂದ ಮಾಹಿತಿ ಇನ್ನೆರಡು ತಿಂಗಳು ಸುದ್ದಿ ಎತ್ತಬೇಡಿ ಅಂತ ಬಂದಿತ್ತು. ಈಗ ನೋಡಿದ್ರೆ ಇಲ್ಲ ಇಲ್ಲ ಡಿಸೆಂಬರ್ ತನಕನೂ ಆ ವಿಷಯ ಬೇಡ ಅಂತಿದಾರಂತೆ. ಡಿಸೆಂಬರ್ ತನಕನೂ ಆ ವಿಷಯ ಬೇಡ. ಇನ್ನೂ ಒಬ್ರು ಹೇಳಿದ್ರು ನನಗೆ ಸಂಕ್ರಾಂತಿ ತನಕ ಬೇಡ ಅಂತ ಹೇಳಿ ಕಳಿಸಿದ್ದಾರೆ ಅಂತ. ಎರಡು ತಿಂಗಳು ಬೇಡ ಅಂದರು, ಡಿಸೆಂಬರ್ ತನಕ ಬೇಡ ಅಂದರು, ಸಂಕ್ರಾಂತಿ ತನಕ ಬೇಡ ಅಂದರು, ಅದು ಬೇಡಂತೆ, ಸಚಿವ ಸಂಪುಟ ಪುನರ್ರಚನೆಯೂ ಬೇಡ ಅಂತೆ, ಹಂಗೆ ಹೇಳಿ ಕಳಿಸಿದ್ದಾರೆ ಅಂತ. ಇದರ ಮಧ್ಯದಲ್ಲಿ ಆ ರಾಜ್ಯಸಭಾ ಸದಸ್ಯ J C Chandrashekhar D K Shivakumar ಅವರ ಮುಂದೆ ಮೈಕ್ ಆನ್ ಇದೆ ಅನ್ನೋದನ್ನು ನೋಡದೆ ಎಲ್ಲ ಸುದ್ದಿನೂ ನಾನು ಹಾಕ್ಸಿದ್ದೀನಿ ಅನ್ನೋ ಥರ ಮಾತಾಡ್ತಾರೆ. ಅದೊಂದು ಏನಪ್ಪ ಹಿಂಗೆ ವಿಚಿತ್ರ ಇವ್ರದ್ದು. ಇರಲಿ, ನಾನೇನು ಹೇಳ್ತಿದ್ದೆ ಅಂದರೆ, ಅಕಸ್ಮಾತ್ ಈ ಮೂರು ಸುದ್ದಿಗಳ ಪೈಕಿ ಮಧ್ಯದ ಸುದ್ದಿ ಡಿಸೆಂಬರ್ ತನಕ ಬೇಡ ಅಂತ ಹೇಳಿದ್ದು ಸತ್ಯ ಆದರೆ ಏನಿದೆ ಹಂಗಿದ್ರೆ ಹೈಕಮಾಂಡ್ ಮನಸ್ಸಿನಲ್ಲಿ? ಸಿದ್ದರಾಮಯ್ಯನವ್ರಿಗೆ ಯಾ ಅವ್ರ ಅವ್ರ ಜಾಗದಲ್ಲಿ ಯಾರಿದ್ರೆ ಯಾರು ಅವ್ರ ಆಸೆ ಇರುತ್ತೆ, ಎರಡು ಟರ್ಮ್ ಕಂಪ್ಲೀಟ್ ಮಾಡಬೇಕು ಅನ್ನೋದೊಂದು, ಎರಡು ಟರ್ಮ್ ಕಂಪ್ಲೀಟ್ ಮಾಡಬೇಕು ಅನ್ನೋದೊಂದು ಇರುತ್ತೆ.
ಅದರ ಜೊತೆಗೆ ಕರ್ನಾಟಕವನ್ನು ಅತಿ ಹೆಚ್ಚು ಕಾಲ ಮುಖ್ಯಮಂತ್ರಿಯಾಗಿ ಆಳಿದ ದಾಖಲೆ ತಮ್ಮ ಹೆಸರಿಗೆ ಬರಬೇಕು ಅನ್ನೋದೊಂದು ಆಸೆ ಇದೆ. ಅತಿ ಹೆಚ್ಚು ಕಾಲ, ಹೈಯೆಸ್ಟ್ ಟೈಮಿಗೆ ಇವರು ಮುಖ್ಯಮಂತ್ರಿ ಆಗಿದ್ರಪ್ಪ ಅಂತ. ಇದುವರೆಗೂ ಆ ದಾಖಲೆ ಇರುವುದು ದೇವರಾಜ ಅರಸು ಅವರ ಹೆಸರಿನಲ್ಲಿ. ಅವರು he was the longest serving chief minister of Karnataka. Devaraj Arasu ಅವರು ಟೋಟಲ್ಲು ಏಳು ವರ್ಷ ಇನ್ನೂರ ಮೂವತ್ತೆಂಟು ದಿನ ಮುಖ್ಯಮಂತ್ರಿಯಾಗಿದ್ದದ್ದು. ಏಳು ವರ್ಷ ಇನ್ನೂರ ಮೂವತ್ತೆಂಟು ದಿನ. ಸಿದ್ದರಾಮಯ್ಯನವರು ಮೊದಲನೆಯ ಅವಧಿಯಲ್ಲಿ ಐದು ವರ್ಷ ನಾಲ್ಕು ದಿನ ಮುಖ್ಯಮಂತ್ರಿ ಆಗಿದ್ದರು, ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟರ ಅವಧಿಯಲ್ಲಿ. ಎರಡನೇ ಅವಧಿ ಈ ಪೀರಿಯಡ್ ಇದೆಯಲ್ಲ, ಎರಡು ಸಾವಿರದ ಇಪ್ಪತ್ತ್ಮೂರು ಮೇ ಇಪ್ಪತ್ತನೇ ತಾರೀಕು ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ಇವತ್ತಿನ ತನಕ ಲೆಕ್ಕ ಹಾಕಿದ್ರೆ ಒಂದು ವರ್ಷ ಮುನ್ನೂರ ಹದಿನೆಂಟು ದಿನ ಆಗಿದೆ ಅವರು. ಒಂದು ವರ್ಷ ಮುನ್ನೂರ ಹದಿನೆಂಟು ದಿನ. ಅಲ್ಲಿಗೆ ಟೋಟಲ್ಲು ಆರು ವರ್ಷ ಮುನ್ನೂರ ಇಪ್ಪತ್ತೆರಡು ದಿನ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾರೆ ಟೋಟಲ್. ದೇವರಾಜ ಅರಸು ಅವರೆಷ್ಟು? ಏಳು ವರ್ಷ ಇನ್ನೂರ ಮೂವತ್ತೆಂಟು ದಿವಸ. ಅಲ್ಲಿಗೆ ದೇವರಾಜ ಅರಸು ಅವರ ದಾಖಲೆ ಮುರಿಬೇಕು ಅಂದರೆ ಇನ್ನೊಂದು ಒಂಬತ್ತು ತಿಂಗಳು ಹೋಗ್ಬೇಕು. ಒಂಬತ್ತು ತಿಂಗಳು ಲೆಕ್ಕ ಹಾಕಿದ್ರೆ ಡಿಸೆಂಬರ್ಗೆ ಬರ್ತದೆ. ಡಿಸೆಂಬರ್ಗೆ ದೇವರಾಜ ಅರಸು ಅವರ ದಾಖಲೆ ಮುರಿಯುತ್ತೆ. ಅಲ್ಲಿಗೆ ಹೈಕಮಾಂಡ್ ಮನಸ್ಸಿನಲ್ಲಿ ಆಯ್ತು, ಅದೊಂದು ದಾಖಲೆ ಮುರಿಬೇಕಲ್ಲ, ನಿಮ್ಮ ಹೆಸರಿಗೆ ಒಂದು ದಾಖಲೆ ಆಗಬೇಕಲ್ಲ, ದಾಖಲೆ ಆಗಿಬಿಡಿ ಅನ್ನುವ ಆಲೋಚನೆ ಏನಾದರೂ ಇದೆಯಾ? ಆ ಕಾರಣಕ್ಕೆ ಡಿಸೆಂಬರ್ ತನಕ ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆಯ ವಿಷಯ ಆಗಲಿ, ಸಚಿವ ಸಂಪುಟ ಪುನರ್ರಚನೆಯ ವಿಷಯ ಆಗಲಿ ಎತ್ತಬೇಡಿ ಅಂತ ಹೇಳಿ ಕಳಿಸಿದಾರ? ಅಥವಾ ಜಿ ಸಿ ಚಂದ್ರಶೇಖರ್ ಹೇಳ್ದಂಗೆ ಅವ್ರ ಕಡೆಯವ್ರು ಹಬ್ಬಿಸ್ತಾ ಇರೋ ಸುದ್ದಿನ ಇದು, ಡಿ ಕೆ ಶಿವಕುಮಾರ್ ಕಡೆಯವ್ರು ಹಬ್ಬಿಸ್ತಾ ಇರೋ ಸುದ್ದಿನ? ಕನ್ಫರ್ಮ್ ಆಗಬೇಕು. ಈಗ ಅಕಸ್ಮಾತ್ ಸಿದ್ದರಾಮಯ್ಯನವರ ಮಾತಿಗೆ ಹೈಕಮಾಂಡ್ ಓಕೆ ಅಂದಿದೆ ಅಂದರೆ ಹಲ್ಚಲ್ ಶುರುವಾಗುತ್ತೆ ರೀ, ಒಂದು ಪ್ರಾಸೆಸ್ ಶುರುವಾಗುತ್ತೆ, ಸಚಿವ ಸಂಪುಟ ವಿಸ್ತರಣೆಯ ಪ್ರಾಸೆಸ್ ಶುರುವಾಗುತ್ತೆ, ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆಯ ಪ್ರಾಸೆಸ್ ಶುರುವಾಗುತ್ತೆ. ಅದೇನೂ ಆಗದೆ ಹೋದರೆ ಹಂಗಿದ್ರೆ ಡಿಸೆಂಬರ್ ತನಕ ವೇಟ್ ಮಾಡಿ ಅಂತ ಹೇಳಿರೋದೇ ಸತ್ಯನಾ ಅನ್ನುವ ಚರ್ಚೆಗಳು ಕೂಡ ಆಗ್ತವೆ. ಎಚ್ ಸಿ ಬಾಲಕೃಷ್ಣ ಅವರು ಮಾತಾಡಿದ್ದಾರೆ, ಎಂ ಬಿ ಪಾಟೀಲರು ಮಾತಾಡಿದ್ದಾರೆ. ಎಚ್ ಸಿ ಬಾಲಕೃಷ್ಣ ಅವರು ಮಾತಾಡಿದ್ದು ಯಾಕೆ ಮುಖ್ಯ ಆಗುತ್ತೆ ಅಂದರೆ ಡಿ ಕೆ ಶಿವಕುಮಾರ್ ಬಣ ಅವರು ಕೇಳಿಸ್ಕೊಳ್ಳಿ.
ಅಲ್ಲ, ಅವರು ಚರ್ಚೆ ಮಾಡ್ತಾ ಇದ್ದಾರೆ, ಅಂತಿಮ ತೀರ್ಮಾನ ಹೈಕಮಾಂಡ್ ಆಗಬೇಕಲ್ಲ. ನಮ್ಮ ನಾಯಕರು ಕೂಡ ಒಪ್ಕೊಂಡಿದ್ದಾರಲ್ಲ, ಅವರು ಕೂಡ ಬಿಡಲಿಕ್ಕೆ ತಯಾರಿದ್ದಾರೆ. ನಮ್ಮ ಡಿ ಸಿ ಎಂ ಸಾಹೇಬರು ಕೂಡ ಬಿಡಲಿಕ್ಕೆ ತಯಾರಿದ್ದಾರೆ. ಯಾರಾದರೂ ಕೂಡ ಹೈಕಮಾಂಡ್ ತೀರ್ಮಾನ ಮಾಡಿ ಸೂಕ್ತವಾದಂಥ ವ್ಯಕ್ತಿನ ಗುರುತಿಸ್ಕೊಟ್ರೆ ನಾವು ಕೂಡ ಸ್ವಾಗತ ಬಯಸ್ತೀವಿ. ಯಾರು ಕೂಡ ಆ ಥರ ಕಂಡೀಷನ್ ಹಾಕಿ ಯಾವುದು ಮಾಡಲಿಕ್ಕೆ ತಯಾರಿಲ್ಲ. ಹೈಕಮಾಂಡ್ ಬಿಟ್ಕೊಡಿ ಅಂದರೆ ಬಿಟ್ಕೊಡೋಕೆ ರೆಡಿ ಆಗೋದು.
ಕೆ ಪಿ ಸಿ ಸಿ ಅಧ್ಯಕ್ಷ ಮಾಡುವಂಥದ್ದು ಹೈಕಮಾಂಡ್ಗೆ ಬಿಟ್ಟಿರುವಂಥದ್ದು. ಹೈಕಮಾಂಡ್ ಯಾರನ್ನ ನಿರ್ಣಯ ಮಾಡ್ತದೆ, ಸೂಕ್ತ ಕಾಲದಲ್ಲಿ ಅವರು ಅಧ್ಯಕ್ಷರಾಗ್ತಾರೆ. ಸತೀಶ್ ಜಾರಕಿಹೊಳಿ ಇರ್ಬೋದು, ಈಶ್ವರ್ ಖಂಡ್ರೆ ಇರ್ಬೋದು, ಯಾರಾದರೂ ಕೂಡ ಇವತ್ತು ದಿವಸ ಕೆ ಪಿ ಸಿ ಸಿ ಅಧ್ಯಕ್ಷ ಆದ ಆಗ್ಬೇಕು ಬಯಸಿದ್ರೆ, ಅವ್ರು ಬಯಸಿದ್ರೆ ಹೈಕಮಾಂಡ್ ತನ್ನ ಅದನ್ನು ಪರಿಗಣಿಸಲಿಕ್ಕೆ ಅವ್ರ ಹೆಸರನ್ನು ಕೂಡ ಇಟ್ಕೋತಾರೆ, ಪರಿಗಣಿಸ್ತಾರೆ, ಅದನ್ನೆಲ್ಲನೂ ಆಯ್ತು ನೋಡ್ತಾರೆ, ಎಲ್ಲ ನೋಡಿ ನಿರ್ಣಯ ಮಾಡ್ತಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.